ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಬೇರೆ ಬೇರೆ ಗ್ರಹಗಳ ಸ್ಥಿತಿ ಮತ್ತು ಗತಿಗಳ ವರ್ಣನೆ ಎಂಬ 22ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಶುಕಮುನಿಗಳಲ್ಲಿ ಹೀಗೆ ಪ್ರಾರ್ಥಿಸಿದನು. ಯಥೇತದ್ಭಗವತ ಆದಿತ್ಯಸ್ಯ ಮೇರುಂ ಧ್ರುವಂಚ ಪ್ರದಕ್ಷಿಣೇನ ಪರಿಕ್ರಾಮತೋ ರಾಶೀನಾಮಭಿಮುಖಂ ಪ್ರಚಲಿತಂ ಚಾಪ್ರದಕ್ಷಿಣಂ ಭಗವತೋಪವರ್ಣಿತ ಮುಮುಷ್ಯ ವಯಂ ಕಥ ಮಮುಮೀಮೀ ಮಹೀತಿ. ಮಹಾತ್ಮರೇ, ಭಗವಂತನಾದ ಆದಿತ್ಯನು ಮೇರುಗಿರಿಯನ್ನು ಮತ್ತು ಧ್ರುವನನ್ನು ಪ್ರದಕ್ಷಿಣಾಕಾರವಾಗಿ ಸುತ್ತುತ್ತಿದ್ದರೂ ರಾಶಿಗಳಿಗೆ ಎದುರಾಗಿ ಅಪ್ರದಕ್ಷಿಣವಾಗಿಯೇ ಬಳಸುತ್ತಾನೆ ಎಂದು ತಾವು ಹೇಳಿದಿರಿ. ಅದನ್ನು ನಾವು ಹೇಗೆ ಅರ್ಥೈಸಿಕೊಳ್ಳುವುದು ಎಂಬುದನ್ನು ತಿಳಿಸೋಣವಾಗಲಿ. ಶ್ರೀ ಶುಕಮಹರ್ಷಿಗಳು ಆತನಿಗೆ ಹೇಳುತ್ತಾರೆ, ಮಹಾರಾಜ, ಕುಂಬಾರನ ಚಕ್ರವು ತಿರುಗುವಾಗ ಅದರ ಮೇಲೆ ಇರುವ ಇರುವೆಯೇ ಮುಂತಾದ ಚಿಕ್ಕ ಪ್ರಾಣಿಗಳು ಅಲ್ಲಿಂದ ಹೊರಗೆ ಹೋಗದೆ ಅದನ್ನು ಆಶ್ರಯಿಸಿ ಅಲ್ಲಿಯೇ ಇದ್ದುಕೊಂಡು ಅದು ತಿರುಗುವ ಜೊತೆಯಲ್ಲಿಯೇ ತಾವು ಬೇರೆ ಗತಿಯಿಂದ ಸಂಚರಿಸುತ್ತವೆಯಲ್ಲವೇ? ಹಾಗೆಯೇ ನಕ್ಷತ್ರ ರಾಶಿಗಳೊಡನೆ ಕೂಡಿ ಮೇರುವನ್ನು ಧ್ರುವನನ್ನು ಪ್ರದಕ್ಷಿಣವಾಗಿ ಬಳಸುತ್ತಿರುವ ಕಾಲಚಕ್ರವನ್ನು ಆಶ್ರಯಿಸಿಕೊಂಡು ಚಕ್ರಗತಿಯೊಡನೆ ಸಂಚರಿಸುತ್ತಿರುವ ಸೂರ್ಯಾದಿಗಳು ಮೇರುವಿಗೆ ಪ್ರದಕ್ಷಿಣೆ ಮಾಡುತ್ತಿರುವ ಕಾಲಚಕ್ರದ ಗತಿಗೆ ವಿರುದ್ಧವಾಗಿ ಅಪ್ರದಕ್ಷಿಣಾಕಾರವಾದ ಗತಿಯಿಂದ ಒಂದು ನಕ್ಷತ್ರದಿಂದ ಮತ್ತೊಂದು ನಕ್ಷತ್ರಕ್ಕೂ ಮತ್ತು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೂ ಸಂಚರಿಸುತ್ತಿವೆಯಪ್ಪ. ಸಯೇಷ ಭಗವಾನ್ ಆದಿಪುರುಷ ಏವ ಸಾಕ್ಷಾನ್ ನಾರಾಯಣೋ ಲೋಕಾನಾಂ ಸ್ವಸ್ಥಯಂ ಆತ್ಮಾನಂ ತ್ರಯೀಮಯಂ ಕರ್ಮ ವಿಶುದ್ಧಿ ನಿಮಿತ್ತಂ ಕವಿಭಿರಪಿ ಚ ವೇದೇನ ವಿಜಿಜ್ಞಾಸ್ಯಮಾನೋ ದ್ವಾದಶಧಾ ವಿಭಜ್ಯ ಷಟ್ಸು ವಸಂತಾಯ ಶ್ರತುಷು ಯಥೋಪಜೋಷ ಮೃತುಗುಣಾನ್ ವಿದದಧಾತಿ. ಜಗತ್ತಿಗೆ ಕಾರಣನು ಸಾಕ್ಷಾತ್ ನಾರಾಯಣ ಸ್ವರೂಪನೂ ಆಗಿರುವ ಆದಿಪುರುಷನಾದ ಭಗವಾನ್ ಸೂರ್ಯದೇವನು ವೇದ ಮಂತ್ರದರ್ಶಿಗಳಾದ ಜ್ಞಾನಿಗಳು ಮತ್ತು ವೇದಗಳು ತಿಳಿಯಲು ಬಯಸುವ ಸ್ವರೂಪವುಳ್ಳವನು. ಆದರೂ ಆತನು ಲೋಕಗಳ ಕ್ಷೇಮಕ್ಕಾಗಿ ವೇದರೂಪಿಯಾದ ತನ್ನನ್ನು 12 ಬಗೆಗಳನ್ನಾಗಿ ವಿಭಾಗಿಸಿಕೊಂಡು ಚೈತ್ರವೇ ಮುಂತಾದ 12 ಮಾಸಗಳಲ್ಲಿ ಪ್ರತಿಯೊಂದರಲ್ಲೂ ಒಂದೊಂದು ಹೆಸರಿನಿಂದ ಕೂಡಿ ಜೀವಿಗಳು ಆಯಾ ಕರ್ಮ ಫಲಗಳನ್ನು ಭೋಗಿಸುವುದಕ್ಕಾಗಿ ವಸಂತವೇ ಮುಂತಾದ 6 ಋತುಗಳಲ್ಲೂ ಸಮಧಾತು ಬಿಸಿ ಚಳಿಗಾಳಿಗಳೇ ಮುಂತಾದ ಋತುಧರ್ಮಗಳನ್ನು ಉಂಟು ಮಾಡುತ್ತಿದ್ದಾನೆ. ಈ ಲೋಕದಲ್ಲಿ ವರ್ಣ, ಆಶ್ರಮ ಮತ್ತು ಆಚಾರಗಳೇ ಮುಂತಾದ ಧರ್ಮಗಳನ್ನು ಅನುಸರಿಸುವ ಮನುಷ್ಯರು ವೇದಗಳಿಂದ ಪ್ರತಿಪಾದಿತವಾದ ಸಣ್ಣ ಮತ್ತು ದೊಡ್ಡ ಕರ್ಮಗಳಿಂದಲೂ ಮತ್ತು ಯೋಗ ಸ್ಥಾನಗಳಿಂದಲೂ ಸೂರ್ಯನಾರಾಯಣನನ್ನು ಅಂತರ್ಯಾಮಿಯನ್ನಾಗಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ಸುಲಭವಾಗಿ ಸ್ವರ್ಗ ಮೋಕ್ಷಗಳನ್ನು ಪಡೆಯುವರು. ಈ ಸೂರ್ಯದೇವನು ಸಮಸ್ತ ಲೋಕಗಳಿಗೂ ಆತ್ಮವಾಗಿದ್ದಾನೆ. ಈತನು ಭೂಮಿ ಮತ್ತು ಸ್ವರ್ಗಗಳ ಮಧ್ಯದ ಆಕಾಶಮಂಡಲದಲ್ಲಿರುವ ಶಿಶುಮಾರವೆಂಬ ಕಾಲಚಕ್ರದಲ್ಲಿದ್ದು ಸಂವತ್ಸರಗಳ ಭಾಗಗಳಾಗಿ ರಾಶಿಗಳೆಂಬ ಹೆಸರುಗಳುಳ್ಳ ಮೇಷ ವೃಷಭಗಳೇ ಮುಂತಾದ 12 ತಿಂಗಳುಗಳನ್ನು ಉಂಟು ಮಾಡುವನು. ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷಗಳೆಂಬ ಎರಡು ಪಕ್ಷಗಳ ಕಾಲಕ್ಕೆ ಚಾಂದ್ರಮಾನ ಮಾಸವೆಂದು, ಪಿತೃದೇವತೆಗಳ ಒಂದು ಹಗಲು ಮತ್ತು ರಾತ್ರಿಗಳ ಕಾಲಕ್ಕೆ ಪಿತೃಮಾನ ಮಾಸವೆಂದು, ಸೂರ್ಯನು ಒಂದು ರಾಶಿಯಲ್ಲಿ ಅಂದರೆ ಎರಡು ಕಾಲು ನಕ್ಷತ್ರಗಳಲ್ಲಿ ಸಂಚಾರ ಮಾಡುವಷ್ಟು ಕಾಲಕ್ಕೆ ಸೌರಮಾನ ಮಾಸವೆಂದು ಹೆಸರು. ಸೂರ್ಯನು ಸಂವತ್ಸರದ ಆರನೆಯ ಒಂದು ಭಾಗವನ್ನು ಭೋಗಿಸುವ ಕಾಲಕ್ಕೆ ಅಂದರೆ ಎರಡು ರಾಶಿಗಳಲ್ಲಿ ಸಂಚರಿಸುವಷ್ಟು ಕಾಲಕ್ಕೆ ಒಂದು ಋತುವೆಂದು ನಾಮಧೇಯ. ಸೂರ್ಯನು ಖಗೋಳದ ಅರ್ಧ ಭಾಗವಾಗಿರುವ 6 ರಾಶಿಗಳನ್ನು ದಾಟುವ ಕಾಲವನ್ನು ಆಯನ ಎಂದು ಕರೆಯುತ್ತಾರೆ. ಹಾಗೆಯೇ ಸೂರ್ಯನು ತನ್ನ ಮಂದಗತಿ, ತೀವ್ರಗತಿ ಮತ್ತು ಸಮಾನ ಗತಿಗಳಿಂದ ಸ್ವರ್ಗ ಮತ್ತು ಭೂಮಂಡಲಗಳಿಂದೊಡಗೂಡಿ ಇಡೀ ಆಕಾಶವನ್ನು ಸುತ್ತಿ ಬರುವ ಕಾಲವನ್ನು ಗತಿ ಭೇದಕ್ಕೆ ತಕ್ಕಂತೆ ಸಂವತ್ಸರ, ಪರಿವತ್ಸರ, ಇಡಾವತ್ಸರ, ಅನುವತ್ಸರ ಮತ್ತು ವತ್ಸರಗಳೆಂದು ಕರೆಯುತ್ತಾರೆ. ಹಾಗೆಯೇ ಚಂದ್ರನು ಸೂರ್ಯ ಕಿರಣ ಮಂಡಲಗಳಿಗಿಂತಲೂ 1 ಲಕ್ಷ ಯೋಜನಗಳಷ್ಟು ಎತ್ತರದಲ್ಲಿ ಎದ್ದು ಸಂಚಾರ ಮಾಡುತ್ತಾನೆ. ಆತನ ಗತಿಯು ಅತಿ ಶೀಘ್ರವಾಗಿರುವುದರಿಂದ ಆತನು ಎಲ್ಲ ನಕ್ಷತ್ರಗಳಿಗಿಂತಲೂ ಮುಂದೆ ಇದ್ದಾನೆ. ಆತನು ಸೂರ್ಯನ ಒಂದು ವರ್ಷದ ಮಾರ್ಗವನ್ನು ಒಂದು ತಿಂಗಳಿನಲ್ಲೂ, ಸೂರ್ಯನ ಒಂದು ತಿಂಗಳಿನ ಮಾರ್ಗವನ್ನು ಎರಡು ಕಾಲು ದಿವಸಗಳಲ್ಲೂ, ಸೂರ್ಯನ ಒಂದು ಪಕ್ಷದ ಮಾರ್ಗವನ್ನು ಒಂದೇ ದಿವಸದಲ್ಲೂ ಸಂಚರಿಸುವನು. ಚಂದ್ರನು ಅನ್ನಮಯನು ಅಮೃತಮಯನೂ ಆಗಿರುವುದರಿಂದ ಸಮಸ್ತ ಜೀವಗಳಿಗೂ ಪ್ರಾಣ ಸ್ವರೂಪನಾಗಿದ್ದಾನೆ, ಜೀವನವಾಗಿದ್ದಾನೆ. ಆತನು ಕೃಷ್ಣ ಪಕ್ಷದಲ್ಲಿ ತನ್ನ ಕ್ಷಯ ಹೊಂದುತ್ತಿರುವ ಕಲೆಗಳಿಂದ ಪಿತೃಗಣಗಳಿಗೂ ಮತ್ತು ಶುಕ್ಲ ಪಕ್ಷದಲ್ಲಿ ವೃದ್ಧಿ ಹೊಂದುತ್ತಿರುವ ಕಲೆಗಳಿಂದ ದೇವಗಣಗಳಿಗೂ ಹಗಲು ರಾತ್ರಿಗಳ ವಿಭಾಗವನ್ನು ಮಾಡಿಕೊಡುತ್ತಾನೆ. ಮತ್ತು 30 ಮುಹೂರ್ತಗಳ ಕಾಲದಿಂದ ಒಂದೊಂದು ನಕ್ಷತ್ರವನ್ನು ದಾಟುವನು. 16 ಕಲೆಗಳಿಂದ ಕೂಡಿರುವ ಪುರುಷ ಸ್ವರೂಪನು ಮನೋಮಯನು ಅನ್ನಮಯನೂ ಆಗಿರುವ ಶ್ರೀ ಭಗವಂತನಾದ ಚಂದ್ರನು ದೇವತೆಗಳು, ಪಿತೃಗಳು, ಮನುಷ್ಯರು, ಭೂತಗಳು, ಪಶುಗಳು, ಪಕ್ಷಿಗಳು, ಸರ್ಪಜಾತಿಗಳು, ಗಿಡ ಮರ ಬಳ್ಳಿಗಳು ಇವುಗಳೆಲ್ಲಕ್ಕೂ ಪ್ರಾಣಗಳನ್ನು ಕೊಟ್ಟು ತೃಪ್ತಿಯನ್ನು ಉಂಟು ಮಾಡುವುದರಿಂದ ಸರ್ವಾತ್ಮಕನೆಂದು ಕರೆಯಲ್ಪಡುತ್ತಾನೆ. ಚಂದ್ರನಿಗಿಂತಲೂ 3 ಲಕ್ಷ ಯೋಜನಗಳಷ್ಟು ಮೇಲೆ ಅಭಿಜಿತ್ ನಕ್ಷತ್ರವೂ ಸೇರಿದಂತೆ 28 ನಕ್ಷತ್ರಗಳಿವೆ. ಶ್ರೀ ಭಗವಂತನು ಅವುಗಳನ್ನು ಕಾಲಚಕ್ರದಲ್ಲಿ ನೇಮಿಸಿರುವುದರಿಂದ ಅವುಗಳು ಮೇರುವನ್ನು ಬಲಕ್ಕೆ ಬಿಟ್ಟುಕೊಂಡು ಪ್ರದಕ್ಷಿಣೆ ಮಾಡುತ್ತಿವೆ. ಅವುಗಳಿಗಿಂತಲೂ 2 ಲಕ್ಷ ಯೋಜನಗಳಷ್ಟು ಎತ್ತರದಲ್ಲಿ ಶುಕ್ರಗ್ರಹವು ಕಾಣಿಸುತ್ತಿದೆ. ಅದು ಸೂರ್ಯನಂತೆಯೇ ಮಂದಗತಿ, ಶೀಘ್ರಗತಿ, ಸಮಗತಿಗಳಿಂದ ಕೂಡಿ ಕೆಲವೊಮ್ಮೆ ಆತನಿಗೆ ಹಿಂದೆಯೂ ಕೆಲವೊಮ್ಮೆ ಆತನಿಗೆ ಮುಂದೆಯೂ ಇನ್ನು ಕೆಲವು ವೇಳೆಗಳಲ್ಲಿ ಆತನ ಜೊತೆ ಜೊತೆಗೂ ಸಂಚರಿಸುವುದು. ಇದು ಬಹುಮಟ್ಟಿಗೆ ಪ್ರಾಣಿಗಳಿಗೆ ಅನುಕೂಲವನ್ನೇ ಉಂಟು ಮಾಡುವ ಗ್ರಹವಾಗಿದ್ದು ಇದರ ಸಂಚಾರದಿಂದ ಮಳೆಯುಂಟಾಗುವುದು.
ಮಳೆ ಬೀಳುವುದಕ್ಕೆ ಯಾವ ಯಾವ ಗ್ರಹಗಳಿಂದ ತಡೆಯುಂಟಾಗುವುದೋ ಆ ಗ್ರಹಗಳನ್ನು ಇದು ಶಾಂತಿಗೊಳಿಸುವುದು ಎಂದು ಊಹಿಸಬಹುದು. ಶುಕ್ರಗ್ರಹವನ್ನು ವರ್ಣಿಸಿದ್ದರಿಂದ ಬುಧನನ್ನು ವರ್ಣಿಸಿದಂತೆಯೇ ಶುಕ್ರನ ಗತಿಗೆ ಅನುಸಾರವಾಗಿಯೇ ಬುಧಗ್ರಹದ ಗತಿಯನ್ನು ತಿಳಿಯಬೇಕು. ಚಂದ್ರಪುತ್ರನಾದ ಬುಧನು ಶುಕ್ರಗ್ರಹಕ್ಕಿಂತಲೂ 2 ಲಕ್ಷ ಯೋಜನಗಳಷ್ಟು ಎತ್ತರದಲ್ಲಿದ್ದಾನೆ. ಈ ಗ್ರಹವು ಸಾಮಾನ್ಯವಾಗಿ ಮಂಗಲಕರವೇ ಆಗಿದೆ. ಆದರೆ ಈತನು ಸೂರ್ಯನ ಗತಿಯನ್ನು ಬಿಟ್ಟು ಮುಂದಕ್ಕೆ ಹೋದದ್ದೇ ಆದರೆ ಬಿರುಗಾಳಿ, ಒಣಮೋಡ ಮತ್ತು ಅನಾವೃಷ್ಟಿಗಳನ್ನು ಸೂಚಿಸುತ್ತಾನೆ. ಬುಧಗ್ರಹಕ್ಕೆ 2 ಲಕ್ಷ ಯೋಜನಗಳಷ್ಟು ಎತ್ತರದಲ್ಲಿ ಮಂಗಲ ಗ್ರಹವಿದೆ. ಅದು ವಕ್ರಗತಿಯಿಂದ ನಡೆಯದೇ ಇದ್ದರೆ ಒಂದೊಂದು ರಾಶಿಯನ್ನು ಮೂರು ಮೂರು ಪಕ್ಷಗಳಲ್ಲಿ ಭೋಗಿಸುತ್ತಾ 12 ರಾಶಿಗಳನ್ನು ದಾಟಿ ಹೋಗುತ್ತದೆ. ಅದು ಅಶುಭ ಗ್ರಹವಾಗಿದ್ದು ಸಾಮಾನ್ಯವಾಗಿ ಅಮಂಗಲವನ್ನೇ ಸೂಚಿಸುತ್ತದೆ. ಅದಕ್ಕೂ ಮೇಲೆ 2 ಲಕ್ಷ ಯೋಜನಗಳಷ್ಟು ಎತ್ತರದಲ್ಲಿ ಯಾವ ಶ್ರೀ ಭಗವಂತನಾದ ಬೃಹಸ್ಪತಿ ಇದ್ದಾನೋ ಆತನು ವಕ್ರಗತಿಯಿಂದ ನಡೆಯದಿದ್ದರೆ ಒಂದೊಂದು ರಾಶಿಯನ್ನು ಒಂದೊಂದು ವರ್ಷದಲ್ಲಿ ಭೋಗಿಸುತ್ತಾನೆ. ಆತನು ಸಾಮಾನ್ಯವಾಗಿ ಬ್ರಾಹ್ಮಣ ಕುಲಕ್ಕೆ ಶುಭಕರನಾಗಿ ಅನುಕೂಲನಾಗಿರುವನು. ಬೃಹಸ್ಪತಿ ಗ್ರಹಕ್ಕೆ 2 ಲಕ್ಷ ಯೋಜನಗಳಷ್ಟು ಎತ್ತರದಲ್ಲಿ ಶನೈಶ್ಚರನನ್ನು ಅಂದರೆ ಶನಿಯನ್ನು ನೋಡುತ್ತೇವೆ. ಈತನು ಒಂದೊಂದು ರಾಶಿಯಲ್ಲಿ 30 30 ತಿಂಗಳುಗಳ ಕಾಲ ಇರುವನು. ಆದುದರಿಂದ ಈತನಿಗೆ ಎಲ್ಲ ರಾಶಿಗಳನ್ನು ದಾಟಿ ಹೋಗಲು 30 ವರ್ಷಗಳಾಗುವವು. ಈತನು ಸಾಮಾನ್ಯವಾಗಿ ಎಲ್ಲರಿಗೂ ಅಶುಭ ಪ್ರದನೇ ಆಗಿರುವನು. ಈ ಶನಿಗ್ರಹಕ್ಕೆ ಮೇಲೆ 11 ಲಕ್ಷ ಯೋಜನಗಳಷ್ಟು ದೂರದಲ್ಲಿ ಕಶ್ಯಪರೇ ಮುಂತಾದ ಸಪ್ತರ್ಷಿಗಳು ಕಾಣಿಸುವರು. ಅವರು ಎಲ್ಲ ಲೋಕಗಳಿಗೂ ಮಂಗಳವನ್ನು ಬಯಸುತ್ತಾ ಶ್ರೀ ಭಗವಂತನಾದ ವಿಷ್ಣುವಿನ ಪರಮ ಪದವಾದ ಧ್ರುವಲೋಕವನ್ನು ಪ್ರದಕ್ಷಿಣೆ ಮಾಡುತ್ತಿರುವರು ಎಂದು ಶುಕಮಹಾಮುನಿಗಳು ಪರೀಕ್ಷಿತ್ ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 22ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.